ಹಾ, ಇವು ಮೊಬೈಲ್ ಬಂದಾನಂದ ಹಿಡಿದು ಎಮ್ ಟಿವಿ ನೋಡೋದೇ ಬಿಟ್ಟಿನಪ್ಪ. ಹೌದು, ಮನ್ಯಾಗ ಕುಂದ್ರಬೇಕು, ಎಲ್ಲರ ನಡಬರ್ಕ ನಮ್ಮ ಮುದುಕಿ ಬೈಬೇಕು, ಕಿರಿಕಿರಿನ ಬೇಡ, ಸುಮ್ ಬಾಯಿ ದಂಡ್ಯಾಗ ಕುಂದ್ರೋದು. ಯಪ್ಪೋ, ಹ್ಮ್ ಆಹಾ, ನೋಡು ನೋಡು ಹೆಂಗ್ ಮಾಡ್ತಾವ.
ಏ ಕಾಟು ನಾವನ್ ಹಂದಿಗಳದು. ತೋ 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 ಹಂದಿ ಏನು ಕಾಟ್ ಮಾಡತ್ತಾವ ನಾವನ.
ಅಯ್ಯೋ, ಆಹಾ, ಹೌದು ಗಿಡಿ, ಹೌದು. ಅಯ್ಯಪ್ಪ, ಹ್ಮ್ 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 ನಮ್ಮ ಕಾಲ್ವಂದಾಗ ಎಲ್ಲಿತ್ತೀವಿ ನಾವು. ಆಹಾ,
My dear daddy, ಈ ಕಡೆ ಮ್ಯಾಗ ನೋಡ್ರಿ,
ಏಯ್ ಯಾಕಪ್ಪ ನೀ?
ಏನ್ ಮಾಡತ್ತೀಯಪ್ಪ ಇಲ್ಲಿ?
ಏಪ, ಆಹಾ, ಬಿಸ್ಲಾಗ ಒಂದ್ ಜರ ಮೊಬೈಲ್ ನೋಡ್ಕೋತ ಕಣ್ಣು ತಂಪು ಮಾಡಿನು ಯಪ್ಪ.
ಓ ಯಪ್ಪ, ಕಣ್ಣು ತಂಪ ಮಾಡ್ತಿ? ಅಲ್ಲಿ ಹೊಲ ಹೊಯ್ಕೋತ ಹೊಲ ಆಗ್ತದ, ಹಂದಿ ಹೊಲತ್ತಾವ ಹಗಲತ್ತೆ ನೋಡ್ಬೇಕೇನು? ಇಲ್ಲಿ ಕೂತಿದ್ದಿ, ಹಂಗೆ ಕೂತಿದ್ದಿ.
ಹೊಲ್ದಾಗ ಹಂದಿ ಬಂದವ?
ಹ್ಞೂ, ಮತ್ತ
ಏ ಹೋಲಿ ಹೋಲಿ.
ಮತ್ ಏನ್ ಹೊಡೆದ ಹಿಡ್ತಾಗ ಹೋಗಿ ಮತ್ ನೀವತ್ತೇನು?
ಏ ಎಲ್ಲ ಮನ್ಯಾಗ ಹರಿಯೋದ್ ಹುಡುಗರ ಅಂತೇಳಿ ಚಂದ ಬಿದ್ದು ಅಪ್ಪ.
ಅಲ್ಲಪ್ಪ, ಏನು ಇದು ಬೋಲ್ ತಗೊಂಡ್ ಕೂತ್ ಬಿಡ್ತಿ, ಗಿಡ ಬಿಡು ಬಂದು ಬಾವಿ ದಂಡ ದೂರ.
ಮತ್ತ ನಿಂಗ್ಯಾಗ ಹೋಗಂತ ಹೇಳಿದ್ದೆಲ್ಲ, ಆ ಕಡೆ ಹಿಂಗ್ ಹೊಲ್ ಕಡೆ ಹೈದ್ ಬಾ ಅಂತ ಹೇಳಿದ್ದೆ, ಮತ್ತೆ ಎಲ್ಲನೂ
ನಿಂಗೆ ಎಲ್ಲಿ ಹೋಗೋದು? ಅದು ಅಂತೂ ನನ್ನ ಮಗ ಅದ, ಗವರ್ಮೆಂಟ್ ಅದ ಯಪ್ಪ, ಒಂದು ಮಾತು ಕೇಳೋದು.
ಏ ಹೊಲ್ದಾಗ ಹೋಗ್ಯಾನ, ಹೊಲ್ದಾಗ ಹೋಗ್ಯಾನ, ನಿನಾಗಿ ನೋಡಿನ.
ಎಲ್ಲಿ ಮನ್ಯಾಗ ನೋಡು, ಹೊಲ್ದಾಗ ಅಂತಿದಿ ನೋಡ್ತೀನಿ, ಹೊಸು ಹಾಕ್ಬಿಟ್ಟ ಒಳಗ
ಹಾ, ಅವಾಗಳೆ ಆಚೆ ಕಡೆ ಮ್ಯಾಗಿನ ಹೊಲ್ದ ಹುಡುಗರು ಬಂದಿದ್ದು, ಅದೇ ಮಾತಾಡ್ಕೋತ ಕೂತಿರ್ಬೇಕು. ಸುಮ್ ಕೂತಿರ್ತಾವ ಬಿಸಿಲಾಗ, ಏನ್ ಮಾಡ್ತಾವ?
ಕುತ್ತಿ ಎಲ್ಲ ಹೋ ಹುಡ್ಕಡ್ ಬಾ ಹೋಗ್ ಎಲ್ಲೇನವ. ಬರೀ ಏನೇ ಮಾಡ್ತಿ, ಹೋಗ್ತಾ ಕೂತ್ ಬಿಡ್ತಿ.
ಇಲ್ಲ ಅಲ್ಲಿ ಇಲ್ಲ ಅಂದಿ.
ಮೊದಲು ಹೋಗ್ನಿ, ಒಂದ್ ಕೆಲಸ ಮಾಡಿ ಚಂದ.
ಆಯ್ತು ಆಯ್ತು ಆಯ್ತು.
ಆ ದನ ಕೈಬೇಕು, ದನವ ಬ್ಯಾಸಿಗೆ ಅದ, ದನವ ಬರ್ತಾವ ಸ್ವಲ್ಪ ಗೊತ್ತಿಲ್ಲ. ಹೇಳ ಬರ್ರ ಮೊಮ್ಮಗನಿಗೆ ದನವೇ.
ಹೋಗ್ತೀನೋ ಯಪ್ಪ, ಹೋಗ್ತೀನೋ.
ಏನ್ ಹೋಗ್ತೀನಿ ಹೋ ಜಲ್ದಿ ಯಪ್ಪ. ನಿಂದೆ ಸಲಿಗೆ ಅವನಿಗೆ ಎಲ್ಲ ಹಾದಿ ಬಿಟ್ಟ ನನ್ನ ಮಗ.
ಇರೋದೊಂದ್ ಮೊಮ್ಮಗ ಆತೋರು
ಏನು ಒಂದು ಒಂದು ಅಂತ ಹೇಳ್ತಿದಿ, ಒಟ್ಟ ಮಾತೆ ಕೇಳಂಗಿದು.
ನೋಡಪ್ಪ. ನಿನ್ನಗ ನನಗ ಇರೋದೇ ಒಂದದು ಮೊಮ್ಮಗ ಅದ, ನಿನಗೊಂದು ಕೂಸದ. ಯಾಕೆ ಒದರಾಡ್ತಿ? ಬೆಳಿಲಿ ಒಂದರ ಅವನ ಊರಾಗ ಹಿಂಗ್ ಹೊಂಟಾನಪ್ಪ ಅಂತಂದ್ರೆ ಅವನು ನನ್ನ ಮಂಗ ಮೊಮ್ಮಗ ಕಾಣ್ಬೇಕಲ್ಲಿ.
ಓ ಯಪ್ಪ, ಹಂಗ ಬ್ಯಾಡ ನಮಗ, ಮೊದಲು ಕೆಲ್ಸ ಹಚ್ಚದಕ್ ಚಂದ ತಂದು.
ಏ ಕೆಲ್ಸ ಕೆಲ್ಸ ನೆತ್ತಿಯಲ್ಲ ರೇ, ಕೆಲಸ ಕೆಲ್ಸ ನೀ ಮಾಡಿ ಕೆಲ್ಸ, ಸಣ್ಣ ಹುಡುಗದ ಕೆಲ್ಸ ಅಂತ.
ಸಣ್ಣವ ಯವ್ವೋ ನೋಡಿ ಹಿಂಗ ಹೇಳೇ ಊರ್ ತೇರ್ತಾನವ.
ಸಂಜೆ ಕಡೆ ಹೋಗಿ ಅವನು ಅವನು ಎರಡು ಕಿಲೋ ಚಿಕನ್ ತಂದು ಉಣಿಸ್ತೀನಿ ಅವನಿಗೆ. ಮೊಮ್ಮಗನ ನನಗ ಮೊಮ್ಮಗ ಹೋಗ್ತಾ.
ಮೊದಲ ಏನೇ ನೋಡು, ಚಿಕನ್ ತರ ಆಮೇಲೆ ಅಂತ ತಿನ್ನಿಸ್ತಾನಂತ. ಮೊದಲ ಓದ ಕಲಿತೇವ ಅವನಿಗೆ. ಹತ್ತನೇ ಎಕ್ಸಾಮ್ ಬರ್ದನ ಮೊನ್ನೆ, ಪಾಸ್ ಆತನೋ ಏನೋ, ಹೇಳ್ಕೊತ ಹೋತನೋ ಏನು ನೋನ.
ಏ ಬಾರಿ ಓದ್ತಾನವ, ನನ್ನ ಮುಂದೆ ಓದಾನ ಮೊನ್ನೆ ಮೊಬೈಲ್ ತಂದು ಒಟ್ಟು ಓದಿ ಹೇಳ ನನಗವ.
ಒಂದಿನ ಬುಕ್ ಹಿಡಿದ ಮಗ ಅವ. ಅದು ಅಲ್ಲೋಪ್ಪ, ನಿನಗೆ ಏನು ಗೊತ್ತೇ ಆಗಲ್ಲ ನಿನಗೆ. ನಿನಗೇನು ಓದಿ ನೀ ಮೊದಲ?
ಏ ನಮಗೆಲ್ಲಿ ಸಾಲಿತ್ತು ತಮ್ಮ, ಸೋಮ ಅಟ್ಟೆ ನಾವು ಏನದ ಜರ ಮೊಬೈಲ್ದಾಗ ಈಗ ಕಲ್ತಂಗ ಆಗ್ಯದ.
ಹ್ಞೂ, ಮತ್ತ
ನನ್ನ ಮೊಮ್ಮಗ ಭಾಳ ಸಣ್ಣನು ಹುತ್ತ ಮೊಬೈಲ್ದಾಗ ನೋಡಿ ಓದ್ತಾನವ.
ಶಾಣ್ಯಾನ ಏ ಗಣ ಶಾಣ್ಯಾನ ಗೊತ್ತಾತು, ಹತ್ತನೇ ರಿಸಲ್ಟ್ ಬರ್ಲಿ.
ನೋಡಕತ್ತಿ ನಾಲ್ಕು ಕಿಲೋ ಪೇಡೆ ಹಚ್ತೀನಿ ಊರಾಗ, ನಾಲ್ಕು ಕಿಲೋ ಏನಂತ ತಿಳಿದಿನಿ.
ಅನ್ ಹಂಚಾಗ ಹಂಚಾಗತ್ತಿ ಮೊದಲ ಆ ಮಗನ್ ಗೊತ್ತಾಲಿ, ಮೊದಲ ಆಮೇಲೆ ಫೇಲ್ ಆದ್ರು ನಿನ್ ಮೊದಲು ನಿನ್ ಮಾಡ್ತೀನಿ, ನಂಗೆ ಮಾಡಲ್ಲ.
ಏ
ಹಿರಿಯವಾಗಿ ಸ್ವಲ್ಪ ಮೊಮ್ಮಗನಿಗೆ ಸ್ವಲ್ಪ ತಿಳಿಸಿ ಬುದ್ಧಿ ಹೇಳ್ಬೇಕಂತ ಇಲ್ಲ ನಿನಗ. ಯಾವಾಗ ನೋಡಿದ್ರು ಕೈಯಾಗ ಬರೇ ಮೊಬೈಲ್ ಹಿಡಿದಿರ್ತಿ, ಏನ್ ನೋಡ್ತೇವ್ ಏನಿಲ್ಲೋ ಈ ವಯಸ್ಸಿನಾಗ.
ತಮ್ಮ, ನಿಮ್ಮ ಅವ್ವ ಹೋದಾನಂದ್ ಹಿಡಿದು ಇದು ಒಂದೇ ಜೋಡ ಅದು ನನಗ. ಇದಕ್ಕೂ ಬೈಬ್ಯಾಡು, ಇದು ನೋಡಿದ್ರ ನಿಮ್ಮ ಅವ್ಗ ನೋಡ್ದಂಗ ಆತು.
ಜೋ
ಆಕಿ ಅಟ್ ಹಚ್ಕೊಂಡ್ ಬಿಟ್ಟಿದ್ದಳು ನನಗ, ಅದಕ್ಕೆ ಆಕಿನ ಹೆಸರು ಇಟ್ಟಿನ ಮೊಬೈಲ್ಕ.
ಏನ್ ಇಟ್ಟಿದಿ
ನನ್ನ ಆಚಿ ಬರ್ತಪ್ಪ, ನಾ ಹೇಳಲ್ಲ
ಬರ್ತದ ನಾಚಿಕ್.
ಬಾಳಪ್ಪ, ನಾ ಹೇಳಲ್ಲ.
ಯಪ್ಪ ಮೊದಲು ಹುಡ್ಕ್ಯಾಡ ಅವನಿಗೆ, ಏನೇ ನೋಡವ ನೋಡ ದನ ಬರ್ಲತ್ತ ಆ ಕಡೆ.
ಆಯ್ತು ಹುಡುಗರು. ಯವ್ವ,
ಹಾ ರೀ ಮಾಮ.
ಇದು ನಮ್ಮ ಹುಡುಗ ಎಲ್ಲನವ ನಿಂಗಣ
ಹಾ ನಿಂಗೆ ರೀ, ನಿಮ್ಮ ಜೋಡಿನ ಬಂದಲ್ರಿ ಆಗಳೇ.
ಬಂದಿದ್ದವ, ಹೊಲಕ್ ಬಂದಿದ್ದೆವು, ಇಬ್ರು ಕೂಡ ಹೋಗಿದ್ದೆವು. ಈ ಕಡೆ ಮನಿ ಕಡೆ ಹೋಗ್ತೀನಿ ಮಮ್ಮಿ ಕಡೆ ಅಂದ.
ಹೌದಾ? ಇಲ್ಲೇನ್ ಬಂದಿಲ್ರಿ ಅವ?
ಹ್ಞೂನವ ಬಂದಿಲ್ಲ ಅವ?
ಇಲ್ರಿ, ನೀವು ಸ್ವಲ್ಪ ಲಕ್ಷ ಇಡ್ಬೇಕು ಇಲ್ರಿ, ಅಲ್ಲಿ ಹೊರಗ್ ಬಂದ ನಿಮ್ ಜೋಡಿ ನಾನ.
ಇಲ್ಲವ, ಈ ಕಡೆ ಮನಿ ಕಡೆ ಬರ್ತೀನಂದವ.
ಹೌದಾ? ದೊಡ್ಡ ಕೆಟ್ಟ ಉಡಾದನ್ರಿ ಅವ, ಹಿಡ್ಯಾಕ್ ಆಗತ್ತಿಲ್ಲ. ಒಂದ್ ಸ್ವಲ್ಪ ಲಕ್ಷ ಇಡ್ತಾ ಬರ್ರಿ ನೀವು ದೊಡ್ಡಾರಾಗ, ಒಂದಿಟ್ ಹೇಳ್ರಿ ಅವಾಗ.
ಎಲ್ಲ ಇವನ ಇಲ್ಲ ಮನಿ ಕಡೆ ಹೋಗ್ತೀನಂದ, ನೋಡ್ತೀನಿ ತೋರವ ಎಲ್ಲ ಅನ್ನೋದು.
ಎಲ್ಲಿ ಹೋದಿವ?
ಅಲ್ಲಿ ಅವ್ರ ಅಪ್ಪನು ಬೈಲಾಕತ್ತಾನ, ನನ್ನ ಕಡೆ ಬಂದಾನಂತೇಳಿ. ಅಲ್ಲಿ ಹೊಲ್ ತುಂಬಾ ಹಂದಿ ತಿರುಗಾಳಕತ್ತವ, ಅದೇ ಹೊಡೆದಕ್ಕೆ ಬಂದನವ. ಅದು ಸಿಟ್ಟಿಗೆ ಅದು ಬಿಸಿಲಾಗ ಭಯಂಕರ ಸಿಟ್ಟಿಗೆ ಬಂದನವ. ಅದಕ್ಕಲ್ಲ ಜರ ಏನಂದ ಏನ್ರ ಅಂದಂದ್ರ ಅವನಿಗೆ ಜರ ಸಂಭಾಳಿಸುವ, ನನ್ನ ಕಡೆ ಬಹಳ ಸಿಟ್ಟಿಗೆ ಬರ್ಲಕತ್ತಾನ.
ಹೌದೇನ್ರಿ? ಒಂದ್ ಸ್ವಲ್ಪ ನೋಡ್ರಿ ಆ ಕಡೆ ಈ ಕಡೆ ಸ್ವಲ್ಪ ಲಕ್ಷ ಇಡ್ರಿ ನೀವು. ಹೌದೇನ್ರಿ?
ಹ್ಮ್
ಆಯ್ತು ನೋಡ್ತೀನಿ. ಹಾ ಮಾಮಾರ, ಆ ಕಡೆ ಹೊಂಟ್ರಲ್ಲ, ಒಂದ್ ಸ್ವಲ್ಪ ನೋಡ್ರಿ ಆ ಕಡೆ ಈ ಕಡೆ ಹುಡುಕ್ರಿ ಅವನ.
ನಾನು ಎಲ್ಲಿ ಈ ಕಡೆ ಹೋಗ್ಯಾನಂದ್ರಿ?
ಹಾ ಇರ ಹೇಳಕ್ ಆಗಲ್ರಿ, ಒಂದ್ ಸ್ವಲ್ಪ ನೋಡ್ರಿ ಆ ಕಡೆ ಐತಿ, ಸ್ವಲ್ಪ ಲಘು ಹುಡ್ಕ್ಯಾಡ್ರಿ.
ಹೌದವ, ನಾ ನಾ ಹೋಗ್ತೀನಿ, ಅವ್ನು ನೋಡ್ತೀನಿ. ಆಯ್ತು ಆಯ್ತು.
ಎಲ್ಲಿ ಹೋದಿವ?
ಕಡೆ ಹೋಗ್ಯದು ಯಾಕಡೆ ಇಲ್ಲೋ ಹುಚ್ಚ ಹುಡುಗ, ಒಬ್ಬ ಮೊಮ್ಮಗ ಅಂತೇಳಿ ಅವನವನು ಹೆಂಟ ಯಪ್ಪ ಹೈರಾಣೆ ಹೈರಾಣ. ಆಕಳಿಗೆ ಮೇವು ಹಾಕ್ಲಕತ್ತಾನ, ಏನ್ ಮಾಡಕತ್ತಾನ ಇವ? ಅಲ್ಲಿ ಕಣಿಕೆ ಸಂಧ್ಯಾ ಕೂತು ಮೊಬೈಲ್ ನೋಡ್ತಿರ್ತದ ಹುಚ್ಚ ಇದೊಂದು ಮುತ್ಯನ್ ಚಟನ ಬಿದ್ದ ಇವನಿಗೆ ಅಂಕ. ಆಹಾ ಹ್ಮ್ ಏ ನಿಂಗ್ಯಾ, ಹಾ ಇವನು ಎಲ್ಲಿ ಕಣಿಕೆ ಸಂಧ್ಯಾ ಕೂತದ ಏನೋ ಯಾಕಡ ಬಿಸ್ಲಾಗ ಹುಚ್ಚ ಹುಡುಗ ಸಾಲಿ ಪರೀಕ್ಷೆ ಬರೆದು ಸುಮ್ ಮನ್ಯಾಗ ಕುಂದಿರ್ತದ ನನ್ನ ಗುಡ ಅಂತ ಹೇಳಿ ನಾ ಹೇಳಿ ಅವ್ರ ಅವ್ವ ಅಪ್ಪ ಒಪ್ಸಿನಿ. ಇದು ಹುಚ್ಚ ಹುಡುಗ ಎಲ್ಲಿ ಹೋತಾವೋ ಎಲ್ಲಿಲ್ಲೋ, ಬಿಸಿಲಾಗ ಹೈರಾಣ ಮಾಡ್ಯದಪ್ಪ.
ಈ ಪೇಪರ್ ಹೆಂಗಾಗಲಿ ಮೊನ್ನೆ?
ಮೊನ್ನೆ ಭಾರಿ ಅದು. ಅಕ್ಕಿ ನನ್ನ ಮುಂದೆ ಕೂತಿರಲ್ಲ, ಅಕ್ಕಿ ಭಾಳ ಬರ್ದಾಳು.
ಹೌದಾ?
ಹ್ಞೂ ರೋ, ಅಲ್ಲಿ ಅಕ್ಕಿ ಏನು ತೋರ್ಸಿಲ್ಲ ನನಗ.
ತೋರ್ಸುದಲ್ಲಿ ಬಿಡ್ಲಿಯಪ್ಪ, ನಾನು ಮುಂದ್ ಕೂತಿದ್ಲ. ನೀ ತಳಗಿನ ಬ್ಲಾಕು, ನನ್ ಮ್ಯಾಗಿನ ಬ್ಲಾಕ್ ನಾಗ ಸ್ವಲ್ಪ ತೋರ್ಸು ಅಕ್ಕ ಅಂತ ಮುಚ್ಚ ಮುಚ್ಚ ಲಂಗ ಮುಚ್ಚ ಮುಚ್ಚ ಬರ್ತಾಳ ಆಕಿ.
ಹೌದು.
ಆಕಿ ಏನ್ರ ಪಾಸ್ ಆಗ್ಲಿ, ಆ ಬುಬ್ಳಿದ ಮನಿ ಒಕ್ಕ ಕಡಿತೀನಿ ಆಕಿ.
ಹಾ, ಅಕ್ಕಿ ಹೊರಗ್ ಬರ್ಲಿ ಅಕ್ಕಿ.
ಸಣ್ಣಗನ ಕಡಿ ಯಪ್ಪ ನೋಡ್ಲಿ, ನೀರ್ ಎಟ್ಟೈತಿ.
ಸಣ್ಣ. ಏ ನೀವೇ ಹೌದು.
ಈ ಶಡದ್ರಲ್ಲಿ ಮಸ್ತ್ ಐತಿ ಇಲ್ಲಿ.
ಶಡ ನೋಡ್ರಿ. ಯಪ್ಪೋ, ಭಾರಿ ಐತಿ ನೋಡ್ರಿ.
ಹೊಲಿಗೆ ಚೇತ ಬಾಳ ಬಂದೈತ್ರಪ್ಪ.
ಹಾ. ಹೌದು ಅಪ್ಪ, ಭಾಳ ನೀರಾವು.
ಹ್ಮ್, ನಿಂಗೆ ಈಶಾಡಕ್ ಬರಂಗಿಲ್ಲಪ್ಪ.
ಓ.
ಮತ್ ಕಳಿಸ್ಬೇಕು ನೀವು.
ಹಾ ಹಾ, ಇಲ್ಲೇ ದಂಡೆ ನಾವು ಒಳ.
ಇಲ್ಲೇ ದಂಡೆ ಇಶಾಡೈತಿ, ನಾ ಆ ಕಡೆ ಒಳಕ್ ಹೋಗ್ತೀನಿ ನೋಡಿ.
ಫಸ್ಟ್ ನೀವು ಹೋಗ್ಬರ್ರಿ, ನಾ ಇಲ್ಲಿ ನೋಡ್ತಿರ್ತೀನಿ.
ಹಾ ಹಾ ಹಾ,
ಬರ್ರಿ.
ಹಂಗ ಬ್ಯಾಡ, ನೀ ಅಲ್ಲಿ ತಳಗಿಳಿ, ನಾವು ಇಳಿತೇವೆ.
ನಾ ನಾವು
ಆ ಮಕ್ಕಳ, ನೀವು ಫಸ್ಟ್ ಹೋಗ್ಬರ್ರಿ.
ನೀನು ಬರ್ಬೇಕು.
ಒಂದಿದಪ್ಪ ಹುಚ್ಚು ಹೋಗ್ಕೋತೀನಿ ನಾನು ಅಂಜಿ. ನೀರಂದ್ರೆ ಆ ಬರ್ಲಾರ.
ಅಲ್ಲಿ ಕಲ್ಲಿನ ಮ್ಯಾಗ ಕುಂದ್ರತ್ತೀನಿ, ಅಲ್ಲಿ ತಳ ಹೋಗ್ತಿ ಬಾ.
ಅಲ್ಲಿ ಕಲ್ಲಿನ ಮ್ಯಾಗ ಕುಂದ್ರ ಐತಿ.
ಏ ನಾಲ್ಕು ಎಲ್ಲಿ ನಿಂದಿರ್ತೀನಿ ನೋಡ್ರಿ.
ಓ,
ಇಲ್ಲಿ ನಿಂತ ಹಾಯ್ ಬಾಯ್ ಅಂತ ನಿಮ್ಗೆ.
ಅಲ್ಲಿ ಬಾ.
ತಾಕು ತಾಯ ಬಾ ಮಾಡತ್ತ.
ತಳದಲ್ಲಿ ಇಲ್ಲಿ ಯಾರ ಮಂದಿ ಬರ್ತಿರ್ತಾರ, ಸಣ್ಣ ತಗೊಂಡ್ ಯಾರ್ಯಾರ ಸಣ್ಣ ಹುಡುಗರು ಅಂತ. ಅದಕ್ಕೆ ನಾ ಇಲ್ಲಿ ನಿಂದಿರ್ತೀನಿ. ಯಾರ ಬಂದ ಓಡೋಗ್ಲಿ ಅಂತ ನಾ ನಿಮ್ಗ ಕೈ ಕೊಡ್ತೀನಿ, ಓಡಾಕತ್ತ ನಾ ಹಿಂಗ್ ಓಡಕ್ಕಿನಿ.
ನಂಗ್ ಒಳಗ್ ಹಾರಿಸಿ ನೀ ಬಿಟ್ಟು ಹೋಗ್ಬೇಕಂತ ಮಾಡಿ ನನ್ನ ಮಗನ.
ಹಿಂಗ್ಯಾಕೆ ಅಂತಿಲ್ಲ? ದೋಸ್ತಿ ದೋಸ್ತಿ ಅಂದ್ರೆ ಏನ್? ಹಾಪ್ ಸುಳ ಮಕ್ಳು ಇದ್ದಂಗ ನೀವು ಹಾಪ್ ಸುಳ ಮಕ್ಳು.
ಅಲ್ಲ,
ಏ ಇಲ್ಲ, ಹಾಪ್ ಸುಳ ಮಕ್ಳಲ್ಲ, ಶಾನೆ ಸುಳ ಮಕ್ಕಳೇ ನೀವು. ಹ್ಯಾಂಗ ಏನ್ಲೇ ಸ್ವಲ್ಪ ತಡ್ಕೊಂಡ್ರೆ ತಡ್ಕೊ, ನಿಂಗೇನ ಸ್ವಲ್ಪ ತಡ್ಕೋಬೇಕು. ಆಮೇಲೆ ನೀರಾಗ ಜಿಗಿಬೇಕು, ಆಮೇಲೆ ಈಸಾಡ್ಬೇಕು, ಆಮೇಲೆ ಯಾರು ಬಂದ್ರೆ ಓಡಬೇಕು. ಅಡಿ ಒಂದಿಟ್ಟು ಎಲ್ಲಾದ್ರಾಗು ನನ್ ಮಾತ್ ಕೊಡ್ರಿ ಅಂತ ಇದೊಂದ್ ಒಂದ್ ಮಾತ್ ಕೊಳ್ಳೆ.
ಮೂರು ಮಂದಿ ಜಿಗಮ್ಮು.
ಯಪ್ಪ, ನಾ ಜಿಗಿತಿದ್ದಿ ಬಿಡ್ಲಿ. ನಮ್ ಮುದುಕದ ನೋಡಿ, ನಮ್ಮ ಅಪ್ಪನ ಅಪ್ಪ ಏನ್ ತಲಿ ತಿಂತಾನ್ಲಿ, ನಾನು ಹುಚ್ಚಿ ಒಯ್ಯಾಕು ಬಿಡಂಗಿಲ್ಲ.
ಹಾ ಹಾ,
ಏನೋ ಪುಣ್ಯ ಇವತ್ ಪೇಪರ್ ಬರ್ದಂತೇಳಿ ಬ್ಯಾಗ್ ಹೋಗ್ತಾ ಹೋದ ಹೊಲಕ್ ಹೋಗಿದ್ನಾ ನಮ್ಮಪ್ಪ, ಅವನು ಹೊಲಕ್ ಹೋಗ್ಯಾನ, ಬ್ಯಾಗ್ ಹೋಗ್ತಾ ಹೋಗಿತ್ತ ಬಂದೀನಿ. ಸುಮ್ ನಿಮ್ ಜೊತೆ ನೋಡಕ್ ಬಂದಿನಿ, ತಿರ್ಗಾಡಕ್ ಮತ್ ನೀವು ನೀರಾಗ ಜಿಗಿನ್ ಬಾ ಅಂತಾನ. ಮೊದ್ಲ ನಮ್ಮ ಮುದುಕನ್ ನೋಡಿ ಇಲ್ಲಪ್ಪ, ನಮ್ಮದ್ ಬಾಳ ಇದು ಇರ್ತಾನಪ್ಪ.
ಉಫ್, ಯಾಕಡೆ ಹೋತವ ಯಾಕಡೆ ಇಲ್ಲೋ ಬಿಸಿಲಾಗ ಅವ್ರು ಒಂದ್ ಹಂಗೆ ಬೈತವ. ಆಹಾ ಮಗನೇ ನಿಂದ್ರ ಮಾಡ್ತೀನಿ ನಿನಗ
ಇಶಾಡಮ್ ನೋಡು, ಬಿಸಿಲು ಭಾಳ ಅವ.
ಬಿಸಿಲು ಇರ್ಲಿ ಬಿಡ್ಲಿ ಅಪ್ಪ, ಅದ್ರೊಳಗ ಮೀನ್ ಅದಾವು. ಮೀನ ಮತ್ತೇನೇನ ಗಾಬಕ್ ಗಬಕ್ ಗಾಬಕ್ ಅಂತ ಹಿಡಿದ್ರಿ ಎಲ್ಲಿದ್ಲಿ ಅಪ್ಪ, ಏ ಒಲಿಲಿ ಅಪ್ಪ.
ಮಗನೇ.
ಏ ಬಿಡ ಅಜ್ಜ,
ನಿಂದ್ರ ಅಲ್ಲೇ, ನಿಂದ್ರ ನಿಂದ್ರ ನಿಂದ್ರ, ಏನ್ ಮಾಡಲ್ಲ ನಿಂದ್ರ ಮಗನೇ. ಅಲ್ಲಿ ನಿಮ್ಮ ಅಪ್ಪ ನನ್ನ ಮ್ಯಾಲ ಅಲ್ಲಿ ಹೊಯ್ಕೊಳಕತ್ತಾನ.
ಏನ್ ಮಾಡತ್ತಿ ಮತ್ತೇನಿ?
ಹಾ, ನೀ ಮೊಮ್ಮಗನಿಗೆ ಸಲಿಗೆ ಬಿಟ್ಟಿ ಅಂತೇಳಿ ನನ್ನ ಮ್ಯಾಲ ಹೊಯ್ಕೊಳಕತ್ತಾನವ. ಹ್ಮ್, ನೀ ಇಲ್ಲಿ ಬಂದು ನೀರ ನೀರ ಮಗನ ನಾವು ಸಿಗಿಸ್ಬಿಡ್ಲೇನ್ ಒಳಗ.
ಮುತ್ತೆ ಹೇಳದಾರ ಕೇಳ. ಆ ಹೇಳ ಕೇಳ ಮುತ್ಯ.
ಹ್ಮ್, ಯಪ್ಪ, ಇದ್ದೊಬ್ಬ ಮೊಮ್ಮಗ ಅಂತೇಳಿ ನಾ ಪ್ರೀತಿಲಿಂದ ಮೈ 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 ಬೆನ್ ಹಚ್ಕೊಂಡ್ ತಿರ್ಗ್ಲಾಕತ್ತೀನಿ ಮಗನೇ.
ಆ ಇಲ್ಲ ಮುತ್ಯ, ನೋಡು ನೀನು ಹೊಲ ಕಳ್ಸಿದ್ದಲ್ಲ ಕಬ್ಬು ನೋಡ ಅಂತ ಹೇಳಿ.
ಬಿಟ್ಟು ಒಂದೇನೊಂದು ಹ ನೋಡ್ದಿ?
ಅವ ಮ್ಯಾಲಿನ ಮನಿ ನಿಂಗೆ ನೀ ನಿಂಗೆ ಅದನಲ್ಲ ನಿಂಗೆ ಭೀಮ್ಯಾ ಅವ್ರಿಬ್ರು ಬಂದು ಬಾರಿ ಒಲ್ಲಿಕ್ಕೆ ಆ ಒಣದಾಗ ಮೊಸರು ಬಂದೈತಿ, ಕೆರ ಮೊಸರು ಬಂದೈತಿ ಹೊರ್ಕೊಂಡ್ ಬಂದಾರಪ್ಪ.
ಹ ಹ ಸಹಿಬೇಕತ್ತೆ ಮಗನೇ, ಮಸಳಿ ಬಾಯಾಗ ಹೋಗಿ
ಪೊಲೀಸರು ಬಂದಾರ ಮೊಸರು ಹಿಡ್ಯಾಕ.
ಮತ್ತೆ ಯಾರಿಗೆ ಹಿಡ್ಕೊಂಡು ಹೋಗ್ತಾರ? ಜೈಲ್ನಾಗ ಹಾಕ್ತಾರ ಒಲೆ. ಅವನವನು ಹೆಂಗ್ ಹತ್ತನತ್ತೆ ಪರೀಕ್ಷೆ ಬರತ್ಕ ಬಂದಿನಿ. ಬಾ ಮನೆ ಕಡೆ.
ಅಪ್ಪಗೆ ಅಪ್ಪಗೆ ಹೇಳ್ಬೇಡ ಮತ್ತೆ, ಅವಾಗ ಹೇಳ್ಬೇಡ.
ಹೇಳಲ್ ಬಾರೋ ಯಪ್ಪ, ಬಾ ಬಾ. ನನಗ ಬೈಲಕತ್ತಾರ ಅವ್ರು, ನಿನಗೂ ಒಂಜರ ಬೇಕಲ್ಲ ಅದ್ರಾಗ ಸರ್ಸದ.
ಬ್ಯಾಡ ಮುತ್ಯ, ನೀ ಹೇಳ್ತೀನ ಅಲ್ಲ.
ಬಾರೋ ಒಲೆ, ಬಾರೋ ಒಲೆ, ಬಾರೋ ಒಲೆ.
ಹಿಂಗಾಗೆ ನಮ್ಮ ಮಾಮ ನಿನ್ ಕೈಯ ಸಾತ್ ಹೋದವ. ಕೈ ಬಿಡು ಮುತ್ಯ.
ನಿಂತ್ರು ಅಲೆ,
ಮುತ್ಯ ನಿನ್ಗೆ ಇಲ್ಲಿ ಯಾರು ಬಾ ಅಂತ ಹೇಳಿದ್ರು?
ಹುಡುಕ್ಯಾಡ್ಕೊತ ಬಂದೇನು ಅಯ್ಯಪ್ಪ. ನಿಂದ್ರ ನಿನಗ ಈಗ ಇದು ಹಚ್ಚ ಬಾ.
ನಿನಗ ಫೋನ್ ನ್ಯಾಗ ಹಚ್ಕೊಟ್ಟಿದ್ನಿಲ್ಲ, ನೀನ್ ಫೋನ್ ಬಿಡಿ ಹಚ್ಕೊಟ್ಟಿದ್ದೆ ನೋಡ, ಹಚ್ಕೊಂಡಿರೋಕಿಲ್ಲ.
ಇದ್ದೊಬ್ಬ ಮೊಮ್ಮಗದಿ, ನಿನಗ್ ಬಿಸಿಲು ಹತ್ತಬಾರ್ದು ಬಾ.
ಎದಕ್ ಬಂದಿ?
ನಿಮ್ಮ ಅಪ್ಪ ಓಡ್ ಬಂದವಲೆ.
ನಮ್ಮ ಅಪ್ಪ ಬಂದ
ಹ್ಮ್, ನಿಮ್ಮ ಅಪ್ಪಗ ಅಂಜು ನಾ ಇವನು ಅವನು ಕಂಟ್ಯಾಂದ ಐಸಿ ಹೆಂಟ್ಯಾಂದ ಐಸಿ ಓಡ್ ಬಂದಿನ ನಾ. ಹಾ, ಒಳ್ಳೆ ನೋಡ್ತೀನಿ, ನೀ ಕಾಣ್ಲಾಗ್ತಾ ಇರಲಿಲ್ಲ.
ಹೋಗ್ಲಿ ಬಿಡಿ ಈಗ, ಹೋಗ್ಲಿ ಬಿಡದ, ಅಪ್ಪಗೆ ಹೇಳಕ್ ಹೋಗ್ಬೇಡ.
ಏ ನಾ ಹೇಳವನೆ, ನಾ ಬೈಸ್ಕೋಬೇಕೇನಲ್ಲಿ?
ಯಾಕಪ್ಪ? ಅಯ್ಯ ಹೇಳ್ಬೇಡ ಅಂದ್ರೆ ಹಂಗ್ಯಾಕ್ ಮಾಡ್ತಪ್ಪ?
ಅಲ್ಲ, ನಾ ಹೇಳವ.
ಬುಕ್ಕ ಸಂಜೆ ಮುಂದೆ ಏನೋ ಒಂದ್ ಹತ್ತು ಬೇರೆ ಹಚ್ಚಿ ಕೊಡ್ತೀನಿ, ಬರ್ತಾನ ಅದ್ನ ನೋಡ್ಕೊ ತಗೊಂಡಾರ ಪುಣ್ಯ.
ಹತ್ತು ಕೊಡ್ಬೇಕಾ?
ಹ್ಮ್ ಹಚ್ಚಿ ಕೊಡ್ತೀನಪ್ಪ, ನಿನ್ ಸಂಬಂಧ ನನ್ನ ನಟ್ಟು ಖಾಲಿ ಆಗೈತಿ.
ನೋ,
ಅದಂದ್ರ ನೋಡಿ ಹಳ್ಳಿ ಕಿಸಿತಾನ. ಬಾ
ನಾ ಹೇಳ್ತೀನಿ ಬಾ ನೀ.
ಬ್ಯಾಡ ಮುತ್ಯ, ಮುತ್ಯ ಬ್ಯಾಡ, ನಮ್ಮ ಮುತ್ಯ ನಮ್ಮ ಮುತ್ಯ ತಗೈತಲೆ ಫೋನಲ್ಲಿ ಹಳ್ಳಿ ಕಿಸಿತಾನ.
ಹ್ಮ್, ಬಾ ಬಾ ಬಾ.
ಇಲ್ಲ ಮತ್ತೆ ಇಲ್ಲ, ಆಯ್ತು ಆಯ್ತು ಕೊಡ್ತೀನಿ.
ಹತ್ತು ಕೊಡ್ಬೇಕು ನೀ, ಹತ್ತು ಕೊಡ್ಬೇಕು. ಹಾ.
ಹ್ಮ್ ಆಯ್ತು.